ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Malla SR Vox YouTube channel. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಏನಪ್ಪ ವಿಷಯ ಅಂದರೆ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮೊದಲನೇ ಒಂದು ಪ್ರೋಮೋ ರಿಲೀಸ್ ಮಾಡಿದ್ದಾರೆ. ಸೊ ಈ ಒಂದು ಪ್ರೋಮೋದಲ್ಲಿ ನೋಡಿದ್ರೆ ಕ್ಯಾಪ್ಟನ್ಸಿ ಟಾಸ್ಕ್ ಬಗ್ಗೆ ಒಂದು ಡಿಸ್ಕಷನ್ ನಡೀತಾ ಇದೆ. ಮನೆಯವರು ಮತ್ತು ಸ್ಪರ್ಧಿಗಳ ಒಂದು ಮನೆಯಿಂದ ಯಾರ್ಯಾರು ಬಂದಿದ್ರು, ಸೊ ಅವರ ಒಂದು ಆಯ್ಕೆ ಮೇರೆಗೆ 3 ಜನ ಜಾಸ್ತಿಯಲ್ಲಿ ವೋಟ್ಸ್ಗಳನ್ನ ಪಡೆದಿರೋದು. ನಿಮ್ಗೆ ಗೊತ್ತಿರೋ ಡ್ರೋನ್ ಪ್ರತಾಪ್ ಅವರು, ತನೀಶ್ ಅವರು ಮತ್ತು ಸಂಗೀತ ಅವರಿಗೆ ಹೆಚ್ಚು ಅಲ್ಲಿ ವೋಟ್ ಬಂದಿರೋದು. ಸೊ ಈ 3 ಜನರ ಮಧ್ಯೆ ಇಬ್ಬರನ್ನ ಆಯ್ಕೆ ಮಾಡಬೇಕಾಗುತ್ತೆ ಕ್ಯಾಪ್ಟನ್ಸಿ ಟಾಸ್ಕಿಗೆ ಅಥವಾ ಅಲ್ಲಿ ಚಟುವಟಿಕೆಗೆ. ಈ ಮೂವರಲ್ಲಿ ಯಾರು ಕ್ಯಾಪ್ಟನ್ ಆಗಬಾರ್ದು ಅಂತ ಅಲ್ಲಿ ಡಿಸ್ಕಷನ್ ನಡೀತಾ ಇದೆ. ಸೊ ಅದರಲ್ಲಿ ಸುಮಾರು ಜನ ಹೆಸರು ತೊಗೊಂಡಿರೋದು ಪ್ರತಾಪ್ ಅವ್ರದ್ದು. ಸೊ ನನಗನ್ಸುತ್ತೆ ಇದು ಒಂದು ರೀತಿಯಲ್ಲಿ ತಂದು ಹಾಕೋ ಬುದ್ಧಿ ಅಂತ ಅನಿಸುತ್ತೆ. ಆದರೂ ಕೂಡ ಮನೆಯವರ ಒಂದು ಪ್ರೀತಿ ಎಷ್ಟು ಗಳಿಸಿದ್ದಾರೆ ಯಾರು 3 ಜನರಲ್ಲಿ ಅನ್ನೋದು ಕೂಡ ಆಗುತ್ತೆ. ಸೊ ಬಟ್ ಆದರೂ ಕೂಡ ಒಂದು ಟಾಸ್ಕ್ ಅಂತ ಕೊಟ್ಟು ಯಾರು ವಿನ್ ಆಗ್ತಾರೆ, ಸೊ ಅವ್ರಿಗೆ ಒಂದು ಕ್ಯಾಪ್ಟನ್ಸಿ ಕೊಡುವಂಥದ್ದು ನನ್ನ ಪ್ರಕಾರ ಸರಿಯಾಗಿತ್ತು ಅನಿಸುತ್ತೆ. ಬಟ್ ಆದರೆ ಬಿಗ್ ಬಾಸ್ ಅಂತ ಆಟ ಬಂದಾಗ ಅಲ್ಲಿ ಈ ಥರದ ಒಂದು ಚಟುವಟಿಕೆಗಳು ನಡೆಯುತ್ತೆ. ಸೊ ಅದೇ ರೀತಿಯಲ್ಲಿ ಎಲ್ಲರೂ ಕೂಡ ಕೆಲವರು ಮ್ಯಾಕ್ಸಿಮಮ್ ವೋಟ್ ಅನಿಸುತ್ತೆ ಅದು ಪ್ರತಾಪ್ ಅವರಿಗೆ ಬಂದಿದೆ. ಸೊ ಕಾರಣ ಏನು ಅಂತಂದರೆ ಅವರು ಒಂದು ರೀತಿಯಲ್ಲಿ ಡಿಕ್ಟೇಟರ್ಶಿಪ್ ಅನ್ನೋ ರೀತಿಯಲ್ಲಿ ಆಡ್ತಾರೆ. ಜೊತೆಗೆ ಸೊ ಅಲ್ಲಿ ಡಿಸಿಷನ್ಗಳು ತಗೊಳ್ಳೋ ಸ್ವಿಂಗ್ ಆಗ್ತಾ ಇರುತ್ತೆ ಅವ್ರ ಮೂಡು ಹಾಗೆ ಹೀಗೆ ಅಂತ. ಸೊ ನನಗನ್ಸೋದೇನು ಅಂತಂದರೆ ಕೆಲವು ಟೈಮಲ್ಲಿ ಅವರು ರೂಲ್ಸ್ಗಳನ್ನ ಫಾಲೋ ಮಾಡ್ತಾರೆ, ಕರೆಕ್ಟಾಗಿ ಏನು ರೂಲ್ಸ್ ಇದೆ ಅದನ್ನು ಫಾಲೋ ಮಾಡ್ತಾರೆ. ಬಟ್ ಪ್ರಾಬ್ಲಮ್ ಇರೋದೇನು ಅಂತಂದರೆ ಅವರು ಯಾವಾಗಲೂ ಸೈಲೆಂಟಾಗಿರ್ತಾರೆ. ಒಂದು ಕಡೆಗೆ ಎಲ್ಲರನ್ನೂ ಸೇರ್ಕೊಳ್ಳೋದಾದ್ರೂ ಆಗಿರ್ಬೋದು, ಎಲ್ಲರ ಜೊತೆ ಚೆನ್ನಾಗಿ ಮಾತಾಡೋದಾದ್ರೂ ಆಗಿರ್ಬೋದು, ಅದೆಲ್ಲೂ ಕಾಣಿಸಲ್ಲ. ಯಾವಾಗ ನೋಡಿದ್ರು ಸಪ್ಪೆಯಾಗಿ ಮೂಡ್ ಆಫ್, ಒಂದೆಡೆ ಸ್ಯಾಡಾಗೇ ಇರ್ತಾರೆ. ಅಂಥವ್ರಿಗೆ ಕ್ಯಾಪ್ಟನ್ ಕೊಟ್ಟರೆ ಸೊ ಡಿಸಿಷನ್ ತೊಗೊತಾರ ಸರಿಯಾಗಿ ಅನ್ನೋದು ಮುಖ್ಯ ಆಗುತ್ತೆ. ಜೊತೆಗೆ ಎಲ್ಲೂ ಕೂಡ ತಮ್ಮ ಒಂದು ಒಪಿನಿಯನ್ನ ಹೇಳೋಕ್ಕೆ ಅವ್ರು ಹಿಂಜರಿತಾರೆ. ಸೊ ಅದು ಒಂದು ಪ್ರಾಬ್ಲಮ್ ಇದೆ. ಆಮೇಲೆ ಡಿಸ್ಕಷನ್ಗೆ ಒಪ್ಪಲ್ಲ. ಇವಾಗ ಯಾರಿಗಾದ್ರೂ ಏನಾದರೂ ಹೇಳಿದ್ರೆ ಇದ್ದಂಥ ಪರ್ಸನ್ಗೆ ಅವನದೇ ಆದಂಥ ಕೆಲವೊಂದು ಏನಾದರೂ ಪ್ರಾಬ್ಲಮ್ ಇರ್ಬೋದು. ಸೊ ಅವನು ಅದನ್ನು ಶೇರ್ ಮಾಡ್ಕೊಳಕ್ಕೆ ಬಂದಾಗ ಇದನ್ನು ಅವರು ಒಪ್ಕೊಳ್ಳೋದೇ ಇಲ್ಲ, ಡಿಸ್ಕಷನ್ಗೆ ರೆಡಿನೇ ಇರಲ್ಲ. ಸೊ ಅದು ಒಂದು ಪ್ರಾಬ್ಲಮ್ ಇದೆ. ಸೊ ಬಟ್ ಇನ್ನು ತನೀಶಾ ಅವರು ಮತ್ತು ಸಂಗೀತ ಅವರು ಇಬ್ಬರು ಕೂಡ ಒಂದು ಲೀಡರ್ಶಿಪ್ ಅನ್ನೋ ಇದರಲ್ಲಿ ಒಂದು ಪ್ರೂವ್ ಮಾಡ್ಕೊಂಡಿದ್ದಾರೆ ತಾನು ಒಂದು ಒಳ್ಳೆ ಲೀಡರ್ ಅಂತ. ಸೊ ಅವ್ರಿಗೂ ಕೂಡ ಸಿಕ್ಕರೆ ಒಳ್ಳೆ ಚಾನ್ಸೇ. ಬಟ್ 3 ಜನ ತುಂಬ ಒಳ್ಳೆ ಕ್ಯಾಂಡಿಡೇಟ್ಗಳೇ. ಪ್ರತಾಪ್ ಅವ್ರಿಗೆ ಒಂದು ಒಳ್ಳೆ ಚಾನ್ಸ್ ಇತ್ತು ಈ ಬಾರಿ ಒಂದು ಪ್ರೂವ್ ಮಾಡ್ಕೊಳ್ಳಿಕ್ಕೆ. ಇವ್ರೇನೆಲ್ಲ ಹೇಳ್ತಿದ್ದಾರೆ, ಚಾನ್ಸ್ ಕೊಟ್ಟರೆ ತಾನೇ ಅವನು ಚೇಂಜ್ ಆಗಿದ್ದಾನ ಅಥವಾ ಒಂದು ಪ್ರೂವ್ ಮಾಡ್ಕೊತಾನ ಅನ್ನೋದ್ರ ಮೇಲೆ ಗೊತ್ತಾಗುತ್ತೆ. ಬಟ್ ನೀವು ಚಾನ್ಸೇ ಕೊಡಲಿಲ್ಲ ಅಂತಂದರೆ ಅದು ಕೂಡ ಪ್ರಾಬ್ಲಮ್ಮು. ಸೊ ಅದಕ್ಕೆ ನಾನು ಸ್ಟಾರ್ಟಿಂಗಲ್ಲೇ ಹೇಳಿದೆ, ಒಂದು ಟಾಸ್ಕ್ ಅಂತ ಕೊಟ್ಟು ಬಿಗ್ ಬಾಸ್ ಅವರು ಅದರಲ್ಲಿ ಯಾರು ಒಂದು ಟಾಸ್ಕ್ ಆಡೋಕ್ಕೆ ಇಂಟ್ರೆಸ್ಟ್ ಇದೆ, ಯಾರು ಟಾಸ್ಕ್ ಗೆಲ್ತಾರೆ, ಸೊ ಅವ್ರಿಗೆ ಒಂದು ಒಳ್ಳೆಯ ಅವಕಾಶ ಸಿಗ್ತಾಯಿತ್ತು. ಬಟ್ ಇದೇನೋ ಗೇಮ್ ಆಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ನೋಡೋಣ ಏನೇನಾಗುತ್ತೆ ಅಂತ. ಅದಕ್ಕೆ ವಿಡಿಯೋ ಇಷ್ಟ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ಕಾರ.